ರೇವಣ್ಣವ್ರ ಮೇಲೂ ಚಾರ್ಜಸ್ ಇದೆ. ಆ ಮಹಿಳೆ ಸಂತ್ರಸ್ತೆ ಕೊಟ್ಟಿರುವಂಥದ್ದು. ರೇವಣ್ಣವರು ಕೂಡ ನನಗೆ ಬೆನ್ನುಜ್ಜಕ್ಕೆ, ಆ ಎಣ್ಣೆ ಹಾಕಿ ತಿಕ್ಕಕ್ಕೆ, ಉಜ್ಜಕ್ಕೆ ಎಲ್ಲ ಕರಿತಿದ್ರು ಅಂತ ಪಾಪ ಯಮ್ಮ ಬರ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರನ್ನ A1 ಮಾಡಿದ್ದಾರೆ, ಇವ್ರನ್ನ A2 ಮಾಡಿದ್ದಾರೆ. ಈಗ ಕೊಟ್ಟಿರುವಂಥ ಸಂತ್ರಸ್ತರ ಪೈಕಿ ಇನ್ನೂ ಸಾಕಷ್ಟು ಜನ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ಕೊಡುವಂಥದ್ದಕ್ಕೆ ರೆಡಿ ಇದ್ದಾರೆ. ಯಾರ್ಯಾರ ಮೇಲೆ ಏನು ಅನ್ನುವಂಥದ್ದು ಈಚೆ ಬರದೇ ಬರುತ್ತೆ, ಬರಲೇಬೇಕಲ್ವೇ? ಉಪ್ಪು ತಿಂದು ನೀರು ಕುಡಿಲೇಬೇಕು ಅಂತ ಪಾಪ ಇವರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳೋರಲ್ಲ, ಪ್ರತಿಯೊಂದಕ್ಕೂ DK Shivakumar ಅವ್ರನ್ನ ಯಾಕ್ರಿ ಹೇಳ್ ತಗೊಂಬತ್ತೀರಾ? ಆ ಹಿಂದೆ ರಮೇಶ್ ಜಾರಕಿಹೊಳಿ ವಿಚಾರದಲ್ಲೂ DK Shivakumar ಹೇಳ್ತಾರೋ ಅಂತ ಕೆಲಸವನ್ನು ಮಾಡಿದ್ರು. ಅಂದರೆ ಫ್ರೀಯಾಗಿ ಸಿಕ್ಕಿಯವ್ರು ಅವರು ಅಂತ ಅವ್ರ ಮೇಲೆ ತಳ್ಳದ. ಇಂಥ ಹಲ್ಕ ಕೆಲಸ, ಥರ್ಡ್ ರೇಟೆಡ್ ಕೆಲಸಕ್ಕೆ DK Shivakumar ಆಗಲಿ, ಸಿದ್ದರಾಮಯ್ಯ ಸಾಹೇಬ್ ಆಗಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡರ್ಸು ಯಾರೂ ಹೋಗಲ್ಲ, ಯಾವತ್ತೂ ಹೋಗಿಲ್ಲ. ಈ ಕೆಲಸಗಳೆಲ್ಲ ಏನಿದ್ರು ಅವ್ರದ್ದು, ನಮ್ಮದಲ್ಲ, ಅವ್ರು ಮಾಡುವಂಥ ಕೆಲಸಗಳು. ಇದನ್ನು CD leak out ಮಾಡಿಸಿದ್ದು BJPಯವರೇ. ಅವರೇ ಮತ್ತೆ ತಿರ್ಗಾ ಇದನ್ನು ಅಡ್ವಾಂಟೇಜ್ ತಗೊಳ್ಳುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು ಅವರೇ. JDSನ ಮುಗ್ಸಕ್ಕೆ ಹೊರಟಿರುವವರು BJPಯವರೇ. JDSನ ಮುಗ್ಸೋದೆಲ್ಲ ನುಂಗ್ಬಿಡ್ತಾರೆ, ನುಂಗ್ಬಿಟ್ಟವ್ರು ಆಲೇ ಅರ್ಧ, ಇನ್ನು ಅರ್ಧ ಬಾಕಿ ಇದೆ. ಆ 4ನೇ ತಾರೀಕು ನಂತರ ನುಂಗ್ಕೊಂತಾರೆ ಅಷ್ಟೇ, ಆದ್ಮೇಲೆ
ಜೂನ್ 4 ಆದ್ಮೇಲೆ ನುಂಗ್ಬೇಕು.
ಇನ್ನು ಎರಡನೇ ಹಂತದ ಚುನಾವಣೆ ಇನ್ನೂ ಕೂಡ ಆಗಿಲ್ಲ ರಾಜ್ಯದಲ್ಲಿ.
ನುಂಗ್ಕೊಂಬಿಡ್ತಾರೆ.
ಇದೇನಾದ್ರು ಎಫೆಕ್ಟ್ ಆಗುತ್ತಾ ಬಿಜೆಪಿ ಮೈತ್ರಿ ಅವ್ರಿಗೆ?
100ಕ್ಕೂ 100ರಷ್ಟು BJP JDSಗೆ ಎಫೆಕ್ಟ್ ಆಗೇ ಆಗುತ್ತೆ. ಈಗ 14 ಕ್ಷೇತ್ರಗಳಲ್ಲಿ ನಡೆದಿರುವಂಥ ಚುನಾವಣೆಗಳ ಪೈಕಿ ನಾವು 100ಕ್ಕೂ 100ರಷ್ಟು 10ರಿಂದ 11 ಗೆದ್ದೇ ಗೆಲ್ತೀವಿ, ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಸೇರಿ. ಈಗ ಅಲ್ಲಿ 14 ಕ್ಷೇತ್ರಗಳು ಏನು ಎರಡನೇ ಇದರಲ್ಲಿ ಹಂತದಲ್ಲಿ ನಡೀತದೆ, 14ರಲ್ಲಿ 12 ಗೆಲ್ತೀವಿ
Thank you.
BJPಗೆ. ಇದು ಕಣ್ಣು ಕಾಣ್ತಾ ಇಲ್ವಾ? ಅವ್ರ ಪಾರ್ಟ್ನರ್ ಅಲ್ಲ ಸ್ವಾಮಿ. ಇದು ಮೈಸೂರಿಗೆ ಬಂದಾಗ ಅವ್ರ ಕೈಯನ್ನು ಹಂಗೆ ಎತ್ತಿ ನನಗೆ ಇವರು ಓಟ್ ಹಾಕುವಂಥದ್ದು ನನಗೆ ಓಟ್ ಹಾಕ್ದಂಗೆ ಅಂತ ಹೇಳ್ಬಿಟ್ಟೋದಲ್ಲ ಮೋದಿಯವರು.
ಪ್ರಜ್ವಲ್ಗೆ
ಇವ್ರಿಗೆ ಪ್ರಜ್ವಲ್ ಒಂದೊಂದು ಓಟ್ ಏನು ಹಾಕ್ತೀರಿ ಅದು ಮೋದಿಗೆ ಹಾಕ್ದಂಗೆ ಅಂತ. ಇವಾಗ ಯಾಕೆ ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಯಿದ್ದೀರಿ, ನನಗೋದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ? ಕುಮಾರಸ್ವಾಮಿಯವರು ರೇವಣ್ಣನ ಮಗ ಅಲ್ಲ ನನ್ನ ಮಗ ಅಂತ ಹೇಳಿದ್ರಲ್ಲ ಇದರಲ್ಲಿ ಭಾಷಣದಲ್ಲಿ.
ತಪ್ಪು ಮಾಡಿದ್ರೆ ಕ್ಷಮೆ ಇರಲಿ.
ಈಗ ಅವರು ಬೇರೆ ಬೇರೆ ನಮ್ಮನೆ ಬೇರೆ ಅಂತ ಹೇಳ್ತಾವ್ರಲ್ಲ, ಇದೇನಾದರೂ ಮಾನ ಮರ್ಯಾದೆ ಇದೆಯೇನ್ರಿ ಇವ್ರಿಗೆ?
ಸರ್, ಈಗ ಅಶ್ಲೀಲ ವಿಡಿಯೋ ಏನೋ ರಿಲೀಸ್ ಆಗಿದೆ, ಎಲ್ಲ ಲೀಕ್ ಆಗಿದೆ. ಇದಕ್ಕೆಲ್ಲ ಮೈನ್ ಕಾರಣ ಉಪಮುಖ್ಯಮಂತ್ರಿ DK Shivakumar ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ನೋಡಿ, ಇವ್ರಿಗೆ BJPಯವರಿಗೆ ಅದು ಹುಟ್ಟು ಚಾಳಿ. ಅವ್ರ ಮನೆಯಲ್ಲಿ ಮಗು ಆದರೂ ಅದು ಕಾರಣಕರ್ತರು ಕಾಂಗ್ರೆಸ್ನವರು ಅಂತ ಹೇಳುವಂಥ ಒಂದು ಚಾಳಿ ಇರುವಂಥ ಪಕ್ಷ ಅದು. ಅವ್ರ ಮನೇಲಿ ಏನು ಸಮಸ್ಯೆ ಆದ್ರೂ ಕಾಂಗ್ರೆಸ್ನವ್ರ ಮೇಲೆ ಎತ್ತಾಕುವಂಥ ಕೆಲಸ ಇದು ಅಲ್ವೇ?
ಅಂದ್ರೆ ಕಾಂಗ್ರೆಸ್ ಮುಖಂಡರು ಕೂಡ ಕಾರಣ.
ಅದಕ್ಕೂ ಇದಕ್ಕೂ ಏನು ಸಂಬಂಧ ಸ್ವಾಮಿ? ಇವರು 3000 ಸೀಡಿಗಳು ಮಾಡ್ಕೊಂಡವರಲ್ಲ, 500 ಹೆಣ್ಣು ಮಕ್ಕಳನ್ನ ಇದು ಮಾಡಿದಾರಲ್ಲ, ಅದಕ್ಕೆಲ್ಲ DK Shivakumar ಕಾರಣಕರ್ತರ? ಎಂಕ್ವೈರಿ ಮಾಡಿಸಿ, ನೀವೇ CBIಗೆ ವಹಿಸಿ, ಸ್ವಯಂ ಪ್ರೇರಿತವಾಗಿ CBIಗೆ ತಗೊಳ್ಳಿ ಸ್ವಾಮಿ ಕೇಸ್ನ. ಇದನ್ನು
ಮೊಬೈಲ್ ಯಾರ್ದು ಮೊಬೈಲ್?
ಅಂದ್ರೆ ಚುನಾವಣೆಗೋಸ್ಕರ ಇದನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ನೀಚ ರಾಜಕಾರಣಿ ಅಂತ DK Shivakumar direct ಆಗಿ ಆರೋಪ ಮಾಡ್ತಾರೆ.
ಮೊಬೈಲ್ ಅಲ್ಲ, ಅದನ್ನೇ ಹೇಳ್ತಾ ಇರೋದು ನಾವು. ತಾವು ಮಾಧ್ಯಮದವರಿದ್ದೀರಿ, ಅದು ಲೀಕ್ ಆಗಿರುವಂಥದ್ದು ಯಾರು ಅನ್ನುವಂಥದ್ದು ಅವನೇ ಮುಂದೆ ಬಂದು ಓಪನ್ ಸ್ಟೇಟ್ಮೆಂಟ್ ನಿಮ್ಮ ಮುಂದ್ಗಡೆ ಮಾಡೋನಲ್ಲ ಡ್ರೈವರು, ಮಾಜಿ ಡ್ರೈವರು. ಲೀಕ್ಔಟ್ ಮಾಡೋರು ಯಾರು?
ಅವ್ರು BJP ಹುಚ್ಚುಚ್ಚು ಥರ ಏನೇನೋ ಮಾತಾಡ್ತಾರೆ, ಅದನ್ನು ಬಂದು ನೀವು ಕಾಂಗ್ರೆಸ್ನವ್ರಿಗೆ ಪ್ರಶ್ನೆ ಮಾಡ್ತೀರಾ? ಅವನೇನೋ ಹುಚ್ಚುಚ್ಚು ಥರ ಏನೋ ಮಾತಾಡ್ತಾರೆ, ಕಣ್ಣು ಮುಂದೆನೇ ಇದೆಯಲ್ಲ. ಆ ದೇವರಾಜೇಗೌಡ ಅನ್ನೋನು ಯಾವ ಪಾರ್ಟಿಯವನು? BJPಯವನು. ಆ ಇವ ಡ್ರೈವರ್ ಎಲ್ಲಿ ಅವನು? ಅವ್ರ ಡ್ರೈವರ್ ಅಲ್ವೇ? ಅವನೇ ಹೇಳ್ತಾವನಲ್ಲ, ಸ್ವಾಮಿ ನಾನು ದೇವರಾಜೇಗೌಡನ್ ಕೊಟ್ಟಿದ್ದು ಪೆನ್ ಡ್ರೈವ್ ಅಂತ.
ಕಾಂಗ್ರೆಸ್ ಅವರು ಕೊಟ್ಟಿಲ್ಲ ಅಂತ ಹೇಳಿ.
ಅವನೇ ಸ್ಪಷ್ಟಪಡಿಸಿದಾನಲ್ಲ.
ಸರ್, ಇದೆಲ್ಲದರ ನಡುವೆ ಸಿದ್ದರಾಮಯ್ಯನವ್ರನ್ನ ಟೀಕಿಸುವಂತ ಭರದಲ್ಲಿ ಕುಮಾರಸ್ವಾಮಿ ಅವರು ಅವರ ಮಗನ ಮೃತದೇಹವನ್ನು ತರಲಿಕ್ಕೆ ಬಿಜೆಪಿ ಸರ್ಕಾರ ಸಹಾಯ ಮಾಡಿತ್ತು, ಮೋದಿ ಅವರು ಸಹಾಯ ಮಾಡಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಸಾವಿನ ರಾಜಕಾರಣವನ್ನು ಕೂಡ ಎತ್ತಾಡಿದ್ದಾರೆ ಸರ್.
ಇದೇ ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡುವಂಥದ್ದೇ ಮೊದಲನೇ ಆದ್ಯತೆ BJPಯವರಿಗೆ ಮತ್ತು JDSನವ್ರಿಗೆ. ಇದು 500 ಹೆಣ್ಣು ಮಕ್ಕಳದ ವಿಚಾರ ಸೀಡಿನಲ್ಲಿ ಇದೆಯಲ್ಲ ಸ್ವಾಮಿ, ಇದಕ್ಕೆ ಏನು ಆ್ಯಕ್ಷನ್ ತಗತ್ತೀರಿ? ಇದೇ ಅಕಸ್ಮಾತ್ ಕಾಂಗ್ರೆಸ್ ಯಾರಾದರೂ ಕಾಂಗ್ರೆಸ್ನವ್ರು ಸಿಕ್ಕಾಕೊಂಡಿದ್ರಲ್ಲಿ ಬಿಡ್ತಿದ್ರ ನೀವು? ಇಡೀ ದೇಶದಲ್ಲಿ ಇದು ಚುನಾವಣೆ ಪ್ರಚಾರ ಮಾಡಾಕ್ಬಿಡ್ತಿದ್ರಿ. ಮಾಧ್ಯಮದವರು ಇದನ್ನು ಏನು ವೈಭವೀಕರಣ ಮಾಡಿ ಗಬ್ಬೆಬ್ಬಿಸಿ ಕಾಂಗ್ರೆಸ್ ವಿರುದ್ಧ ಏನೆಲ್ಲ ಮಾಡಬೇಕು ಅದೆಲ್ಲ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರಿ. ಇವ್ರ ಪಾರ್ಟ್ನರ್ ಅಲ್ಲ, BJPಯವರ ಪಾರ್ಟ್ನರು, ಮಾಜಿ ಪ್ರಧಾನಮಂತ್ರಿಗಳು, ಅವರು ಎಷ್ಟು ದೊಡ್ಡ ವ್ಯಕ್ತಿಗಳು, ಅವ್ರ ಮಾನ ಮರ್ಯಾದೆ ಎಲ್ಲ ಹರಾಜು ಹಾಕ್ಬಿಟ್ರು ಅವರು. ಅವ್ನು ಪ್ರಜ್ವಲ್ ರೇವಣ್ಣ ಅನ್ನೋನು. ದೇವೇಗೌಡರ ಬಗ್ಗೆ ನಮ್ದೇನಿಲ್ಲ, ಭಾಳ ದೊಡ್ಡ ವ್ಯಕ್ತಿಯವರು. ದೇವೇಗೌಡರ ಬಗ್ಗೆ ನಾವು ಯಾವತ್ತೂ ಏನೂ ಮಾತಾಡಿಲ್ಲ. ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷ ದೂಷಣೆ ಮಾಡ್ತಾ ಇಲ್ಲ. ಇದು ವುಮೆನ್ ಕಮಿಷನ್ ಇನ್ವಾಲ್ವ್ ಆಗಿ ಅವರು ಬರೆದಿರುವಂಥ ಪತ್ರದ ಆಧಾರದ ಮೇಲೆ ಕೇಸ್ ರಿಜಿಸ್ಟರ್ ಆಗಿರುವುದು, SIT form ಮಾಡಿರುವಂಥದ್ದು. ಕೇಂದ್ರ ಸರ್ಕಾರದ ಪಾತ್ರ ದೊಡ್ಡದಿದೆ. ಅವರು ಇನಿಷಿಯೇಷನ್ ತಗೊಂಡು ಅವ್ರನ್ನ ದಯಮಾಡಿ ಇಂಡಿಯಾ ಕರೆಸಿ. ಫಾರಿನ್ ಅಫೇರ್ಸ್ ಯಾರ ಹತ್ರ ಇದೆ ಸ್ವಾಮಿ? ರಾಜ್ಯ ಸರ್ಕಾರದಲ್ಲಿದೆಯಾ? ಎಲ್ಲಿ ಯಾವ ಕಂಟ್ರಿಲಿ ಅವರೇ, ಎಲ್ಲಿ ಅಡಗಿಸಿದ್ದೀರಿ ಅನ್ನುವಂಥದ್ದು ದಯಮಾಡಿ BJP ಹೇಳಿ. ಅಮಿತ್ ಶಾ ಅವ್ರ ಬ್ಯಾಕ್ಗ್ರೌಂಡ್ ಏನು? ಅಮಿತ್ ಶಾ ಅವರು 3 ತಿಂಗಳು 10 ದಿವಸ ಅಂದರೆ 101 ದಿವಸ ಜೈಲಲ್ಲಿದ್ದರಲ್ಲ, ಏನಕ್ಕಿದ್ರು? ಫ್ರೀಡಮ್ ಫೈಟಲ್ಲಿ ಹೋಗಿ ಇದ್ರ ಜೈಲಲ್ಲಿ? 2010ನೇ ಇಸ್ವಿನಲ್ಲಿ 3 ತಿಂಗಳು 10 ದಿವಸ ಜೈಲಲ್ಲಿದ್ರಲ್ಲ ಅಮಿತ್ ಶಾರವರು.
ಗಡೀಪಾರ.
ಆಮೇಲೆ 3 ವರ್ಷ ಗಡಿಪಾರಾಗಿದ್ರಲ್ಲ, ಯಾಕೆ ಅಂತ ಅಮಿತ್ ಶಾ ಹೇಳಿ. ಇಲ್ಲಿ ಬಂದು ಪುಂಕಾನ್ ಪುಂಕಿ ಊದ್ಬಿಟ್ಟು BJP ಕಾಂಗ್ರೆಸ್ನ ದೂಷಣೆ ಮಾಡಿಬಿಟ್ಟು ಜಾಗ ಖಾಲಿ ಮಾಡುವಂಥದ್ದಲ್ಲ.
ಈಗ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗೋಕೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಸಪೋರ್ಟ್ ಮಾಡಿದ್ದಾರೆ.
100ಕ್ಕೆ 100ರಷ್ಟು ಒಂದೇ ದಿವಸದಲ್ಲಿ 24 ಅವರ್ಸಲ್ಲಿ ಅದು ಹೆಂಗ್ರಿ ಪಾಸ್ಪೋರ್ಟ್ ಸಿಗುತ್ತೆ ನಿಮಗೆ? ಯಾವ ಕಂಟ್ರಿಗೆ ಸಿಗುತ್ತೆ ರೀ?
ವೀಸಾ ಸಿಗ್ಬೇಕಲ್ಲ.
ವೀಸಾ ಹೆಂಗೆ ಸಿಗುತ್ತೆ ನಿಮಗೆ? ಸಿದ್ದರಾಮಯ್ಯವ್ರು ಕೊಡಿಸಿದಾರಾ? DK Shivakumar ಕೊಡಿಸಿದಾರಾ? ಒಡಗಪ್ಪ ನೀನು ಅಲ್ಲಿ ಕೂತ್ಕೊಂತ ಹೇಳಿದಾರಾ?
ಅವ್ರು ರಕ್ಷಣೆ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು.
100% ರಕ್ಷಣೆ ಕೊಡ್ತಾ ಇರುವಂಥವ್ರೆ ಅವರು. ರಾಜಕೀಯವಾಗಿ ಅದನ್ನು ಬೆನಿಫಿಟ್ ಪಡಿಬೇಕು ಅನ್ನುವಂಥ ಉದ್ದೇಶದಿಂದ ಇವರು ಇದನ್ನು ಟೇಕ್ ಆಫ್ ತಗೊಳ್ಳುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡಿದ್ರು, ಬಟ್ ಅದಾಗಲಿಲ್ಲ, ಅದು ರಿವರ್ಸ್ ಹೊಡಿತು ಅವ್ರಿಗೇನೆ.
ಸರ್, ಮತ್ತೊಂದು ವಿಚಾರ ಅಂದ್ರೆ ಇಲ್ಲಿ A1 ಆರೋಪಿಯಾಗಿ.
ಇದ್ರ ವಿರುದ್ಧ Congress stand ಏನು ಸರ್?
ಕಾಂಗ್ರೆಸ್ ಸ್ಟ್ಯಾಂಡು ಮಹಿಳೆಯರಿಗೆ ರಕ್ಷಣೆ ಕೊಡುವಂಥ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಅದನ್ನು BJPಯವ್ರಿಗೂ ನಾವು ಒತ್ತಾಯ ಮಾಡ್ತೀವಿ. ಆ ಡಿಮ್ಯಾಂಡ್ ಮಾಡ್ತೀವಿ, ಇಮ್ಮಿಡಿಯೇಟಾಗಿ ಅವ್ರನ್ನ ಕರ್ಕೊಂಬಂದು ನಮ್ಮ ದೇಶಕ್ಕೆ ಬಿಡಬೇಕು. ಆಮೇಲೆ ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕದಿಂದ ಅವ್ರಿಗೆ ಏನು ಮಾಡಬೇಕು ಅದು ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಕಾನೂನಾತ್ಮಕವಾಗಿ.
ಕಾನೂನಾತ್ಮಕವಾಗಿ.
ಸರ್, ಈ ಪಕ್ಷ ರಾಜಕಾರಣ ಒಂದು ಹೊರತುಪಡಿಸಿ ಸರ್, ಪ್ರಸ್ತುತ ರಾಜಕಾರಣ ನಡೀತಾ ಇರ್ತಕ್ಕಂಥದ್ದು ಸಿಡಿಗಳ ಮೇಲೆ, ಪೆನ್ ಡ್ರೈವ್ ಮೇಲೆ. ಎಲ್ಲೋ ಒಂದ್ ಕಡೆ ಈಶ್ವರಪ್ಪನವ್ರ ಮಗ ಸ್ಟೇ ತಂದಿದ್ದಾರೆ, ನನ್ನ ಮೇಲೆ ಈ ರೀತಿಯ ಸಿಡಿಗಳು ಅಥವಾ ಇದು ಬರ್ಬಹುದು ಅನ್ನುವಂಥ ನಿಟ್ಟಿನಲ್ಲಿ ಯಾವ ಕಡೆ ಸಾಗ್ತಿದೆ ರಾಜಕಾರಣ ಅಂತ?
ಆಲಿ BJPಯ MLAಗಳು 14 ಜನ, ಇನ್ಕ್ಲೂಡಿಂಗ್ ಸದಾನಂದ ಗೌಡ, ಇನ್ಕ್ಲೂಡಿಂಗ್ ಮೈಸೂರು ಸಂಸದ, ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರು ಕೋರ್ಟಲ್ಲಿ ಸ್ಟೇ ತಂದಿರುವಂಥದ್ದು CD ವಿಚಾರಗಳಲ್ಲಿ. ಕಾಂಗ್ರೆಸ್ನವ್ರು ಯಾರು ಸ್ಟೇ ತಂದಿದ್ದಾರೆ ದಯಮಾಡಿ ಹೇಳಿ ಸರ್. ತಾವು ಹೇಳಿ ಸರ್, ನನ್ನ ಹೆಸರು ಬರ್ಕತ್ತೀನಿ.
ಅಲ್ಲ, ಹುಸೇನ್ ಅವ್ರದ್ದು ಕೂಡ ಈಗ ಒಂದು ವಿಡಿಯೋ ಕಾಲ್ ವಿಚಾರವಾಗಿ ಸಾಕಷ್ಟು ವೈರಲ್ ಆಗ್ತಿದೆ ಸರ್.
ಯಾವ ಸ್ಟೇ ತಂದಿದ್ದಾರೆ? ಸ್ಟೇ ತಂದಿಲ್ಲ, ವೈರಲ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಸ್ಟೇ ತಂದಿರೋರು ಯಾರು ಹೇಳಿ ದಯಮಾಡಿ. ನಮ್ಮ ಭಾಗದವರೇ 4 ಜನ ಸ್ಟೇ ತಂದಿದ್ದಾರೆ. ಸದಾನಂದ ಗೌಡ ಆದಿಯಾಗಿ ಸ್ಟೇ ತಗೊಂಬಂದಿದ್ದಾರೆ ಅಲ್ವೇ? ಈ ಸ್ಟೇ CD ವಿಚಾರ, ಸೆಕ್ಷುವಲ್ ವಿಚಾರಗಳು ಇವೆಲ್ಲ BJPಯವ್ರಿಗೆ ಸೇರಿತ್ತು. BJPಯವರಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ಇಲ್ಲ. ಹೆಣ್ಮಕ್ಳನ್ನ ಭಾಳ ಕೇವಲವಾಗಿ ನೋಡುವಂಥ ಒಂದು ವ್ಯವಸ್ಥೆ ಇದ್ದರೆ ಅದು BJPನಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲ. ಪ್ರಿಯಾಂಕಾ ಗಾಂಧಿಯವರು
ಬೇಟಿ ಬಚಾವ್ ಅನ್ನೋದಕ್ಕೆ ವಿರುದ್ಧವಾಗಿದ್ದಾರೆ ಅಂತನ ಸರ್.
ಅಲ್ಲ, ಅದನ್ನೇ ನೀವು ನಮಗೂ ಅವ್ರಿಗೂ ಯಾಕೆ ಕನೆಕ್ಟ್ ಮಾಡ್ತೀರಾ ನನಗೆ ಅರ್ಥ ಆಗ್ತಾ ಇಲ್ಲ. ನಾವು ಮಾತಾಡಿದ್ರು ತಪ್ಪು, ಮಾತಾಡದೇ ಇದ್ರು ತಪ್ಪು ಅನ್ನೋ ರೀತಿಯಲ್ಲಿ ನಮ್ಮನ್ನು ಶಿಕ್ಷುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ತಪ್ಪು ಮಾಡಿರುವಂಥವ್ರು ಯಾರು? ತಪ್ಪಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ಇದು ಇಮ್ಮಿಡಿಯೇಟಾಗಿ 24 ಅವರ್ಸಲ್ಲೇ ನಾವು ಅವರು ಕಂಪ್ಲೇಂಟ್ ಕೊಟ್ಟು 24 ಅವರ್ಸಲ್ಲಿ SIT ರಚನೆ ಮಾಡಿ ಎಲ್ಲ ಪೂರ್ತಿ ಕೇಸ್ಗಳನ್ನೆಲ್ಲ ಅಲ್ಲಿ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಪಾರ್ಟಿ ಈಗ 4 ನೋಟಿಸ್ ಕೊಟ್ಟಿದ್ದೀವಿ. ಲುಕೌಟ್ ನೋಟಿಸ್ ಕೊಡಬೇಕಾಗಿರುವಂಥ ಜವಾಬ್ದಾರಿ ಯಾರ್ದು? ಕೇಂದ್ರ ಸರ್ಕಾರದಲ್ವೇ? ರೆಡ್ ನೋಟಿಸ್ ಕೊಟ್ಬಿಟ್ಟು ಕರ್ಕೊಂಬರುವಂಥ ಕೆಲಸವನ್ನು ಮಾಡಬೇಕಾರೋದು ಅವ್ರದ್ದಲ್ವೇ? ಇಲ್ಲಿ ಬಂದು ಚುನಾವಣಾ ಪ್ರಚಾರ ಮಾಡೋದು ಬಿಟ್ಟು ಅಮಿತ್ ಶಾ ಅವರು ಆ ಕೆಲಸ ಮೊದಲು ಮಾಡಲಿ. ಬೇಹುಗಾರಿಕೆಯನ್ನು ಹಿಂದೆ ನಮ್ಮ ಪ್ರಿಯಾಂಕಾ ಗಾಂಧಿಯವರು ನಿನ್ನೆ ಭಾಷಣದಲ್ಲಿ ಹೇಳ್ತಾ ಇದ್ರು, ಬೇರೆ ಮಹಿಳೆಯರು ಅವ್ರ ಊರುಗಳಿಗೆ ಹೋಗಿ ಅಜ್ಜಿ ಮನೆಗೆ ಹೋದ್ರು ಹಿಂದೆ ಹೋಗಿ ಬೇಹುಗಾರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರಲ್ಲ BJPಯವರು. ಅದನ್ನು ನಿಲ್ಲಿಸಲಿ, ಇದನ್ನು ಮಾಡಿಸ್ಲಿ ಫಸ್ಟು.
ಸರ್, ಈಗ A1 ಆರೋಪಿ ರೇವಣ್ಣ, A2 ಬಂದು ಪ್ರಜ್ವಲ್ ರೇವಣ್ಣ. ಈಗ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿ ಆಗಿದ್ದಾರೆ. ಈ ರೇವಣ್ಣನ ವಿರುದ್ಧ ಯಾವ ರೀತಿ ಆಕ್ಷನ್ ತಗೋಬೇಕಂತ ನೀವು ಒತ್ತಾಯ ಮಾಡ್ತೀರಿ?
ನೋಟಿಸ್ ಈಗ ಕೊಟ್ಟಿದ್ದೀವಿ, SITನವ್ರು ನೋಟಿಸ್ ಕೊಟ್ಟಿದ್ದಾರೆ. ಅವ್ರೇನು ಆ್ಯಕ್ಷನ್ ತಗೋತಾರೆ ನೋಡೋಣ. ಅದು ಸ್ವತಂತ್ರ ಸಮಿತಿ, independent agency SIT, special investigation team BK Singh ಅವರ ನೇತೃತ್ವದಲ್ಲಿ ರಚನೆ ಆಗಿದೆ. ಇಬ್ಬರು ಮಹಿಳಾ IPS officers ಇದ್ದಾರೆ. ಒಂದು ಸಂಪೂರ್ಣ ಟೀಮು ಅದು ಕೆಲಸ ಮಾಡ್ತಾ ಇದೆ.